ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಾ ವಿಡಿಯೋ ಬಿಡೋ ವಿಡಿಯೋ ಬಿಟ್ಟಿದ್ದ ನಿಮಗೆ ನೋಟಿಫಿಕೇಷನ್ ಬರ್ತೈತಿ, ನೀವು ಫಸ್ಟ್ ನೋಡ್ಕೊ ನೋಡ್ಬೋದು. ಅದಕ್ಕೆ ಬೆಲ್ ಬಟನ್ ಒತ್ತಿರಿ. ಪ್ಲೀಸ್ ಲೈಕು ಸಬ್ಸ್ಕ್ರೈಬ್ ಆಗ್ರಿ, ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಬ್ರೆಡ್ಡಿಂದ ಸ್ವೀಟ್ ಯಾವ ಥರ ಮಾಡೋದಂತ ತೋರಿಸ್ಲತ್ತೀನಿ. ನಾನು ಇದು ಸ್ವೀಟ ಫಸ್ಟ್ ಟೈಮ್ ಮಾಡಿದ್ರಿ, ನಾ ಟ್ರೈ ಮಾಡಿದ್ದು ಮನ್ಯಾಗ. ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡೀನಿ ರೀ. ಅರ್ಧ ಲೀಟ್ರ್ ಹಾಲು ಕುದಿಸ್ಕೊಂಡು ನಾನು. ಈಗೇನು ಬ್ರೆಡ್ ತೋರ್ಸ್ಲತ್ತ ನೋಡಿರಿ, ಇಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡೆ ನಾನು. ಇದ್ರೊಳಗೆ ಹಾಲೊಳಗೆ ಏಲಕ್ಕಿ ಹಾಕ್ಕೊಂಡೀನಿ ರೀ, ಏಲಕ್ಕಿ ಪುಡಿ ಮತ್ತು ಏಲಕ್ಕಿ ಒಂದೆರಡು ಹಿಂಗೆ ಪುಟ ಪುಟ್ಟ ಸ್ವಲ್ಪ ಇದು ಮಾಡ್ಕೊಂಡು ಓಪ್ ಓಪನ್ ಮಾಡ್ಕೊಂಡು ಏಲಕ್ಕಿ ಹಾಕ್ಕೊಂಡೀನಿ. ಇದು ಅರ್ಧ ಲೀಟ್ರ ಗಟ್ಟಿಯಾಗಿ ಬರ್ಬೇಕು ರೀ. ನೋಡಿರಿ, ಈ ಥರ ಬರಬೇಕು. ಇದ್ರೊಳಗೆ ಸಕ್ಕರೆ ಹಾಕ್ಕೊಂಡೀನಿ ರೀ ನಾನು, ಒಂದು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕ್ಕೊಂಡೀನಿ ರೀ. ಈಗ ನೋಡಿರಿ ಇಷ್ಟು ಗಟ್ಟಿಯಾಗಿ ಬಂದೈತಿ. ಈಗ ಇಷ್ಟ ಆಗೈತೆ ನೋಡಿರಿ, ಅರ್ಧ ಲೀಟ್ರ್ ಇದ್ರೊಳಗೆ ಇಷ್ಟ ಆಗೈತಿ. ನಾನು ಬ್ರೆಡ್ಡ ಈ ಥರ ಚೌಕ್ ಚೌಕಾಗಿ ಕಟ್ ಮಾಡ್ಕೊಂಡೀನಿ ರೀ. ಆ ಬ್ರೆಡ್ ಮ್ಯಾಗ ಅದ ಹಾಲು ಹಾಕೋತೀನಿ ನೋಡಿರಿ. ನಾನು ಹಾಲು ಹಾಕೊಳಕತ್ತೀನಿ ರೀ. ಬ್ರೆಡ್ ಮ್ಯಾಗ ಹಾಲು ಸ್ಪ್ರೆಡ್ ಮಾಡ್ಕೊಂಡು ಇಟ್ಕೊಳ್ಳೋಣ ರೀ. ಒಂದು ಹತ್ತು ಇಪ್ಪತ್ತು ನಿಮಿಷ ಇಟ್ಕೊಂಡು ಬೇಕ್ರಿ ಅದನ್ನು, ಯಾಕಂದ್ರೆ ಬ್ರೆಡ್ ಎಲ್ಲನೂ ನೆನಿಬೇಕು, ಬಿಸಿ ಬಿಸಿನೇ ಇರ್ಬೇಕು ರೀ ಹಾಲು. ಅದೇನು ಕಾಯನ ಇದ್ರೊಳಗೆ ಹಾಕೊಂಡು ಇಟ್ಕೋಬೇಕು ನಾವು. ಈ ಟೇಸ್ಟ್ ಚೆನ್ನಾಗೈತ್ರಿ. ಫಸ್ಟ್ ಟೈಮ್ ಮಾಡಿದ್ರು ಎಲ್ಲರೂ ಇಷ್ಟಪಟ್ಟು ತಿಂದ್ರು ನಮ್ಮಲ್ಲಿ. ಟೇಸ್ಟ್ ಚೆನ್ನಾಗಿತ್ತು. ನಾನು ಯಾವಾಗೂ ಮಾಡಿಲ್ಲ, ಸುಮ್ಮನೆ ಯಾವ ಥರ ಆಗ್ತೈತೆ ಅಂತಂದು ತೋರ್ಸಿದ್ ನೋಡ್ಬೇಕಂತಂದು ಟ್ರೈ ಮಾಡಿದ್ನಷ್ಟೇ. ಇದ್ರೊಳಗೆ ಏನೂ ಹಾಕಿಲ್ಲ ರೀ, ಸಕ್ರೆ ಮತ್ತು ಹಾಲು ಮತ್ತು ಏಲಕ್ಕಿ ಅಷ್ಟೇ ರೀ. ಹಾಲು ಅರ್ಧ ಲೀಟ್ರ್ ತೊಗೊಂಡೀನಿ ರೀ. ಅರ್ಧ ಲೀಟ್ರ್ ಎಲ್ಲನೂ ಅವೆಲ್ಲನೂ ಒಟ್ಟಿಸ್ಬೇಕು ರೀ. ಫುಲ್ ಗಟ್ಟಿ ಆಗ್ಬೇಕು ಹಾಲು, ತಿಕ್ನೆಸ್ ಬರ್ಬೇಕು ಫುಲ್. ಅಂದರೆ ಹಿಂಗೆ ಫುಲ್ ಗಟ್ಟಿಯಾಗಿರಬೇಕು, ಎಲ್ಲನೂ ನೀರು ಇದು ಹಾಲೆಲ್ಲನೂ ಒಟ್ಟಿಸಿರ್ಬೇಕು. ಈಗ ನೋಡಿರಿ, ಇಷ್ಟ ಒಂದು ಅರ್ಧ ಗಂಟೆ ಆಗೈತೆ ನಾ ಮಾಡ್ಕೊಂಡಿದ್ದ. ಈಗ ತೋರಿಸ್ತೀನಿ ನೋಡಿರಿ. ಈ ಥರನೂ ಎಲ್ಲನೂ ನೆನಿಬೇಕು, ಅವು ನೆನೆದ ಇದು ಮಾಡ್ಕೋಬೇಕು. ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತಿ. ಮತ್ತು ಏಲಕ್ಕಿ ಪುಡಿ ಇತ್ತಂದ್ರೆ ಪುಡಿ ಹಾಕೋಬೋದು. ನಾ ಏಲಕ್ಕಿ ಪುಡಿ ಮಾಡಿಲ್ಲ, ಏಲಕ್ಕಿನೇ ಜಜ್ಜಿ ಇಟ್ಕೊಂಡೆ ನಾನು. ನೋಡಿರಿ ಈ ಥರ ಬಂದೈತಿ. ಒಂದು ತಿಂದು ತೋರಿಸ್ತೀನಿ ನಾನು ಯಾವ ಥರ ಟೇಸ್ಟ್ ಐತೆ ತಂದು. ಟೇಸ್ಟ್ ಹೇಳೋಕ್ಕೆ ಆಗಂಗಿಲ್ಲ, ಅಷ್ಟು ಚೆನ್ನಾಗಿತ್ತು ರೀ ಟೇಸ್ಟ್ ಇದ್ರದ್ದು. ಒಂದು ಪೀಸ್ ತಿಂತೀನಿ ರೀ ನಾನು, ತಿಂದು ಹೇಳ್ತೀನಿ. ವಾ, ಸೂಪರಾಗಿತ್ತು ಟೇಸ್ಟ್. ಈ ರೆಸಿಪಿ ಮನೆಯಲ್ಲಿ ಮಾಡಿ ತಿಂದು ನೋಡಿರಿ, ಅವಾಗ ನನಗೆ ಹೇಳ್ರಿ. ಚೆನ್ನಾಗಂದ್ರೆ ಮಸ್ತಾಗಿರ್ತ ರೀ ರುಚಿ, ಅಂದ್ರೆ ಹೇಳಬಾರ್ದು, ಅಷ್ಟು ಚೆನ್ನಾಗಿತ್ತು ಇದು ರುಚಿ. ನಾನು ಇಷ್ಟು ಸ್ವೀಟ್ ಮಾಡ್ದಾಗ ಇದು ಇಷ್ಟಪಟ್ಟು ನಾನು ತಿಂದೀನಿ ರೀ, ಅಷ್ಟು ಚೆನ್ನಾಗಿತ್ತು ಟೇಸ್ಟ್, ಅಂದ್ರೆ ಸೂಪರಾಗಿತ್ತು. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.